ನಿಮ್ಗೆ ಅನ್ಸುತ್ತಾ ಫ್ರೆಂಡು, ಅವ್ರಿಗೇನು ಗೊತ್ತಿಲ್ಲದೆ ಹೀಗೆಲ್ಲ ಮಾಡ್ತಿದ್ದಾರೆ ಅಂತ? ಎಲ್ರಿಗೂ ಎಲ್ಲ ಗೊತ್ತಾಗತ್ತೆ. ನೀವೇ ಸುಮ್ನೆ ಅವ್ರನ್ನ ಜಾಸ್ತಿ ಅರ್ಥ ಮಾಡ್ಕೊಳಕ್ಕೆ ಪ್ರಯತ್ನ ಪಡ್ತಿದ್ದೀರಾ. ಒಂದ್ ಹಂತದವರೆಗೂ ಎಲ್ಲ ಚೆನ್ನಾಗೇ ಇತ್ತು, ಅವರು ನಿಮ್ ಜೊತೆ ಚೆನ್ನಾಗೇ ಇದ್ರು, ಒಪ್ಕೋತೀನಿ. ಆದ್ರೆ ಈಗ ನಾನು ಹೇಳೋದು ನಿಮ್ ಮುಖದ ಮೇಲೆ ಒಡೆದ ಹಾಗೆ ಅನ್ಸ್ಬೋದು, ಆದ್ರೂ ನೀವಿದನ್ನ ಕೇಳಿಸ್ಕೊಳ್ಳೇಬೇಕು. ಅವರು ಗೊತ್ತಿದ್ದೆ ಎಲ್ಲ ಮಾಡ್ತಿದ್ದಾರೆ. ಅವ್ರಿಗೆ ಗೊತ್ತಿದೆ ನಿಮಗ್ ನೋವಾಗ್ತಿದೆ, ಅವಮಾನ ಆಗ್ತಿದೆ, ನಿಮ್ ಜೊತೆ ಆಟ ಆಡ್ತಿದ್ದಾರೆ, ಎಲ್ಲಾ ವಿಷಯ ಪ್ರತಿಯೊಂದು ಅವ್ರಿಗೆ ಗೊತ್ತಿದ್ದೇ ಮಾಡ್ತಿದ್ದಾರೆ. ನೀವು ಮಾತ್ರ ಒಂದ್ ಕಾಲದಲ್ಲಿ ಅವ್ರು ಕೊಟ್ಟಂತ ಪ್ರೀತಿನ ನೆನೆಸ್ಕೊಂಡು ನೀವೇನು, ನಿಮ್ ವ್ಯಕ್ತಿತ್ವ ಏನು, ನಿಮ್ ಘನತೆ ಏನು, ನಿಮ್ ತಂದೆ ತಾಯಿ ಏನು ಎಲ್ಲಾ ಮರೆತು ಪ್ರೀತಿಗೋಸ್ಕರ ಅವ್ರ ಕಾಲ್ ಹಿಡ್ಕೊಳ್ಳೋದಕ್ಕೂ ಸಿದ್ಧ ಆಗಿದ್ದೀರಲ್ಲ. ಇದ್ರ ಬಗ್ಗೆ ನಾನು ಏನ್ ಹೇಳಿ ಫ್ರೆಂಡು, ಅರ್ಥ ಮಾಡ್ಕೊಳ್ಳಿ. ಅವ್ರು ನಿಮ್ ಜೊತೆ ನಡ್ಕೊಳ್ತಿರೋದು ನೀವ್ ಅವ್ರನ್ನ ಬಿಟ್ಟು ದೂರ ಹೋಗ್ಲಿ ಅಂತಾನೆ. ಯಾಕೆ ಅವ್ರು ಪ್ರೀತಿಸಿಲ್ವಾ? ನೀವು ಬೇಕು ಅನ್ನೋದು ಅವ್ರಿಗೆ ಗೊತ್ತಿಲ್ವಾ? ಆದ್ರೂ ಅವ್ರು ನಿಮ್ಮಿಂದ ದೂರ ಆಗ್ಬೇಕು ಅಂತಾನೆ ಆಯ್ಕೆ ಮಾಡ್ಕೊಂಡಿದ್ದಾರೆ. ಪ್ರೀತಿ ವಿಷಯದಲ್ಲಿ ದೂರ ಆಗೋದಿರ್ಲಿ, ಆ ಮಾತ್ ಕೂಡ ಹೇಳಲ್ಲ ಯಾರು. ನಿಮ್ಮಿಂದ ದೂರ ಆಗೋಕ್ಕೂ ಮುಂಚೆ ಸಾವಿರ ಸರ್ತಿ ಮನ್ಸಲ್ಲಿ ಅವ್ರು ನಿಮ್ಮಿಂದ ದೂರ ಆಗಿರ್ತಾರೆ. ಒಂದು ಒಳ್ಳೆ ದಿನ ನೋಡ್ಕೊಂಡು ನಿಮ್ಮಿಂದ ಸಂಪೂರ್ಣವಾಗಿ ದೂರ ಆಗ್ತಾರೆ ಅಷ್ಟೇ. ಅಲ್ಲ ಫ್ರೆಂಡು, ಇದಕ್ಕಿಂತ ಹೆಚ್ಚಾಗಿ ಇನ್ಯಾವ ಕಾರಣ ಹುಡುಕ್ತಿದ್ದೀರಾ ನೀವು ಅವರಲ್ಲಿ? ಇದ್ ಸಾಕಾಗಲ್ವಾ ನಿಮ್ಗೆ? ಉತ್ತರ ಸಿಕ್ತಿಲ್ವಾ? ಅವರು ಅದನ್ನ ಮಾಡದೆ ಇರಬಹುದಾಗಿತ್ತು, ಆದ್ರೂ ಅದನ್ನೇ ಆಯ್ಕೆ ಮಾಡ್ಕೊಂಡು.